ಬೇಕು ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ತಿಂಥಿಣಿ ದೇವದುರ್ಗ ಕಲ್ಮಾಲ ಹೆದ್ದಾರಿಯಲ್ಲಿ ಅಳವಡಿಸಿರುವ ಎರಡು ಅವೈಜ್ಞಾನಿಕ ಟೋಲ್ಗೇಟ್ಗಳನ್ನು ತೆಗೆಯಬೇಕು ಎಂದು ಒತ್ತಾಯಿಸಿ ಶಾಸಕಿ ಕರಿಯಮ್ಮ ನಾಯಕ್ ಅವರು ಮಾಡುತ್ತಿರುವ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಇನ್ನು ಇದೇ ತಿಂಗಳು 24ನೇ ತಾರೀಕು ಸಚಿವರು ಈ ಒಂದು ಟೋಲ್ಗೇಟ್ ಆಗುಹೋಗುಗಳ ಬಗ್ಗೆ ಸಭೆಯನ್ನು ಕರೆದಿದ್ದು, ಆದರೆ 24ರವರೆಗೆ ಈ ಒಂದು ಹೋರಾಟ ನಡೆಯುತ್ತದೆ. ಇಲ್ಲವಾದಲ್ಲಿ ತಾತ್ಕಾಲಿಕವಾಗಿ ಆದರೂ ಈ ಒಂದು ಟೋಲ್ ಸಂಗ್ರಹ ಬಂದ್ ಮಾಡಬೇಕು, ಇಲ್ಲದಿದ್ದರೆ ಈ ಒಂದು ಹೋರಾಟ ತಾತ್ಕಾಲಿಕವಾಗಿ ಬಂದ್ ಮಾಡುವವರೆಗೂ ನಡೆಯುತ್ತದೆ ಎಂಬ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಶಾಸಕಿ ಕರಿಯಮ್ಮ ಅವರು ನೀಡಿದ್ದಾರೆ. ಇನ್ನು ಇಂದು ಬೆಳಗ್ಗೆ ಸಾಕಷ್ಟು ಜನ ಕಾರ್ಯಕರ್ತರು, ಗ್ರಾಮಸ್ಥರು, ರೈತ ಮುಖಂಡರು, ಲಾರಿ ಮಾಲೀಕರ ಸಂಘ ಸೇರಿದಂತೆ ಹಲವು ಸಂಘಟನೆಗಳು ಶಾಸಕಿ ಕರಿಯಮ್ಮ ಅವರ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದು, ಕೂಡಲೇ ಈ ಒಂದು ಟೋಲ್ ಗೇಟನ್ನು ತೆಗೆಯಬೇಕು ಎಂಬ ಒತ್ತಾಯ ಒಕ್ಕೊರಲಿನಿಂದ ಕೇಳಿಬಂದಿದೆ.
ಹೋರಾಟ ಅವೈಜ್ಞಾನಿಕವಾಗಿರ್ತಕ್ಕಂಥ ಟೋಲ್ ಗೇಟ್ ರದ್ದು ಮಾಡಲೇಬೇಕು. ಬಡವರು ಶ್ರೀಮಂತ ಟೋಲ್ ಗೇಟ್ ರದ್ದಾಗಲೇಬೇಕು. ರೈತರ ಜೇಬಿಗೆ ಕತ್ತರಿ ಹಾಕಿರ್ತಕ್ಕಂಥ ಟೋಲ್ ಗೇಟ್ ರದ್ದಾಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ಹೋರಾಟದಲ್ಲಿ ನಿರತರಾಗಿರುವ ಶಾಸಕಿ ಕರಿಯಮ್ಮ ಅವರು, ನಾವು ಕಳೆದ ರಾತ್ರಿಯಿಂದ ಇಲ್ಲಿ ಹೋರಾಟ ಮಾಡುತ್ತೇವೆ. ರೈತರ ಸಾರ್ವಜನಿಕರ ಹಿತಾಸಕ್ತಿ ಸರ್ಕಾರಕ್ಕೆ ಬೇಕಾಗಿದ್ದರೆ ಸಚಿವರು ಕೂಡಲೇ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ಅವರ ನಿರ್ಣಯವನ್ನು ನಮಗೆ ತಿಳಿಸಬೇಕು. ನಿರ್ಣಯ ತಿಳಿಸಿದ ನಂತರ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ಸಚಿವರು ಹೇಳಿರುವ ಮಾತನ್ನು ಹೇಳಿದ ನಂತರ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೇವೆ. ಆದರೆ ಈ ಒಂದು ತೀರ್ಮಾನ ತಾತ್ಕಾಲಿಕವಾಗಿಯಾದರೂ ಈ ಒಂದು ಟೋಲ್ ಗೇಟನ್ನು ಬಂದ್ ಮಾಡುವ ನಿಟ್ಟಿನಲ್ಲಿ ಇರಬೇಕು ಎಂದು ಹೇಳಿದರು.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಒಂದು ಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ, ದಯವಿಟ್ಟು.
ಮನುಷ್ಯ ಯಾರೆಂದು ಹೇಳಲಿಲ್ಲ, ಮನುಷ್ಯ ಯಾರೆಂದು ಹೇಳಲಿಲ್ಲ, ಮನುಷ್ಯ ಯಾರೆಂದು ಮನುಷ್ಯರ ಮನುಷ್ಯರ ಮಧ್ಯೆ ಮನುಷ್ಯರ ಮನುಷ್ಯರ ಮಧ್ಯೆ
ಮೇಡಮ್ ಹೇಳ್ರಿ, ಏನು ಹೋರಾಟ ಮಾಡಕತ್ತೀರಿ?
ಇಲ್ಲಿ 40 ಕಿಲೋಮೀಟ್ರ್ ಒಳಗಡೆ ಎರಡು ಟೋಲನ್ನ ಅನಧಿಕೃತವಾಗಿ ಸರ್ಕಾರ ಇದನ್ನು ನೇಮಕ ಇದು ನೇಮಿಸ್ಯಾರ. ಹಂಗಾಗಿ ಇಲ್ಲಿ ಮತ್ತು ಕಾಕರಗಲ್ಲು ಮತ್ತು ಜಾಲಹಳ್ಳಿಯಲ್ಲಿ ಇವೆರಡು ಟೋಲು ಅನಧಿಕೃತವ. ಯಾಕಂದರೆ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿ ಟೋಲ್ ಇಲ್ಲ, ಆದರೆ ನಮ್ಮ ತಾಲೂಕದಲ್ಲಿ ಯಾಕಂತೇಳಿ ಸುಮಾರು ಹೋರಾಟಗಳಾದವು, ಎಲ್ಲ ಆದವು. ಹಂಗಾಗಿ ನಾನು ಕೂಡ ನಿನ್ನೆ KDP ಜಿಲ್ಲಾ ಪಂಚಾಯತ್ ಒಂದು ಆವರಣದಲ್ಲಿ ನಾನು ಕೂಡ KDP ಸಭೆಯಲ್ಲಿ ಮಾತಾಡಿದೆ. ಮಾತಾಡಿದಾಗ ಸಚಿವರು ಹೇಳಿದರು, ಇಲ್ಲ ಆಯಿತು, ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ, ಆಮೇಲೆ ಸಭೆ ಕರೆದು ಅದು ತೀರ್ಮಾನ ಮಾಡಿ ಅದು ನಿಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದರು. ಹಂಗಾಗಿ ಇವತ್ತಿಗೂ ಅದು ಬಂದ್ ಮಾಡಿಲ್ಲ. ಹಂಗಾಗಿ ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ ಅಂತ ಹೇಳಿದಂಥ ಆ ಸಚಿವರಿಗೆ ಒಂದು ಮಾತಿಗೆ ಬೆಲೆ ಇಲ್ಲ ಅಂತಂದರೆ ಇದು ನಮಗೂ ಕೂಡ ಇದ್ರ ಬಗ್ಗೆ ಭಾಳ ಬೇಸರ ಆಗಿ ನಾವು ಇವತ್ತು ಇಲ್ಲಿ ನಿರಂತರವಾಗಿ ನಿನ್ನೆಯಿಂದ ಒಂದು ಅನಿರ್ದಿಷ್ಟ ಒಂದು ಇದನ್ನು ಧರಣಿ ಮಾಡ್ತಾಯಿದ್ದೀವಿ.
ಇದು ಬಂದಾಗವರೆಗೂ.
ಹಾಂ, ಬಂದಾಗವರೆಗೆ. ಇವತ್ತಿಗೂ ಯಾರೂ ಒಂದು ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ ಯಾರೂ ಬಂದಿಲ್ಲ, ಮಿನಿಸ್ಟ್ರ್ ಆಗಲಿ ಯಾರೂ ಮಾತಾಡಿಲ್ಲ. ಇವ್ರಿಗೆ ಇರೋಂಥ ಒಂದು ಎಷ್ಟು ಅಲಕ್ಷ್ಯ ಅದ, ಎಷ್ಟು ದ್ವೇಷ ಅದ ಅಂತ ನಮ್ಗೆ ಅರ್ಥ ಆಗ್ತದೆ. ಒಬ್ಬರು ಶಾಸಕರು, ಮಹಿಳಾ ಶಾಸಕರು ಮತ್ತು ಒಬ್ಬ ಹಿಂದುಳಿದ ತಾಲೂಕದಂಥ ಒಂದು ಮಹಿಳೆ ಇವತ್ತು ನಾನು ಹೋರಾಟಕ್ಕೆ ಕುಂತೀನಿ, ಹಗಲಿರುಳು ಇಲ್ಲಿ ಇದ್ದೀನಿ ಅಂದಾಗ ಅವರಿಗೆ ಒಂದು ಭಯ, ಒಂದು ಕರುಣೆ, ಕಕ್ಲಾತಿ ಎಲ್ಲ ಇರಬೇಕು, ಕಾಳಜಿ ಇರಬೇಕು ಅವರಿಗೆ. ಯಾಕಂದರೆ ಇಲ್ಲಿ ಯಾರ್ಯಾರು ಇರೋದಿಲ್ಲ. ರಾತ್ರಿ ಹೊತ್ತು ನಾನು ಇಲ್ಲಿ ಮಲಗಿದ್ದು ನೋಡಿದರೆ ನಿಮಗೆಲ್ಲ, ನಿಮ್ಗೆ ಕೂಡ ಬಂದವು ಕೆಲವೊಂದು ಕಡೆ ಇದು ಚಾನಲ್ಗಳದಾಗ. ಇದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ ಸರ್ ಅವರು. ಹಂಗಾಗಿ ಇಲ್ಲಿ ಸಚಿವರೇ ಇದಕ್ಕೆ ನೇರವಾಗಿ ಉತ್ತರ ಕೊಡ್ಬೇಕು ನಮ್ಗೆ. ಮೊನ್ನೆ ಜಿಲ್ಲಾಧಿಕಾರಿಗಳು, ನಾವು ಸಚಿವರು ಅನ್ನೋದಕ್ಕಿಂತ ಜವಾಬ್ದಾರಿ ಜಾಸ್ತಿ ಜಿಲ್ಲಾಧಿಕಾರಿಗಳಿಗಾದ. ಅವರು ಸಚಿವ್ರ ಕಡೆಯಿಂದ ಒಂದು ಏನದ ಅವ್ರ ಕಡೆಯಿಂದ ಹೇಳಿಕೆ ತಗೊಂಡು ನಮಗೆ ಬಂದು ಅವ್ರು ತಕ್ಷಣ ಬಂದು ಇಲ್ಲೇನು ಹೇಳ್ತಾರೋ ಅದ್ರ ಪ್ರಕಾರ ಮುಂದಿನ ತೀರ್ಮಾನ ತಗೊಂತೀವಿ.